ಬರೋ ಭಕ್ತಾದಿಗಳು ನಿಮ್ಮ ನಂಬಿಕೆನ ಯಾವತ್ತೂ ಕಳ್ಕೊಂಬೇಡಿ. ಇಲ್ಲಿ ಬನ್ನಿ, ಬೇಡ್ಕೊಳ್ಳಿ ತಾಯಿನ. 5 ವಾರದಲ್ಲಿ ನಿಮ್ಗೆ ಲೈಫೇ ಸಕ್ಸಸ್ಫುಲ್ ಮಾಡಿ ನಿಮ್ಮ ಇಷ್ಟಾರ್ಥ ಕೋರಿಕೆಗಳೆಲ್ಲ ನೆರವೇರಿಸ್ತಾರೆ. ಆ ತಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಇಲ್ಲಿ ಕೋಟ್ಯಾಂತಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅವ್ರ ನಂಬಿಕೆನ ಆ ತಾಯಿ ಉಳಿಸ್ಕೊತಾ ಇದೆ, ಉಳಿಸ್ಕೊಳ್ಳೋದಲ್ಲ, ಆಶೀರ್ವಾದ ಬರ್ತಾ ಇದೆ. ಆಶೀರ್ವಾದ ತಕ್ಕಂಗೆ ತಾಯಿ ನಿಜವಾಗ್ಲೂ ಆಶೀರ್ವಾದ ನಡೆಸ್ತಾ ಇದ್ದಾರಮ್ಮ. ಆ ತಾಯಿ ಮೇಲೆ ಯಾವುದೇ ರೀತಿಯಾದ ಅನುಮಾನ ಆಗ್ಲಿ ಏನೇ ಆಗ್ಲಿ ನಾವು ಅನ್ಕೊಂಬಾರ್ದು. ರಿಯಲಿ ಶೀಸೆ, ನಾನು ಹೇಳಕ್ಕಾಗಲ್ಲ, ಶೀಸೆ ಲೈವ್ ಅಂತಂದ್ರೆ ಏನು, ನಿಜವಾದ ತಾಯಿ ಯಾವ ರೂಪದಲ್ಲಾರ ಬಂದು ಆ ಶಕ್ತಿನ ಪವರ್ನ ತೋರಿಸೇ ತೋರಿಸ್ತಾರೆ. ಸೊ ನನ್ನ ಲೈಫಲ್ಲಿ ಆಗಿದೆ, ನಾನು ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀನಿ. ಆ ತಾಯಿ ಆಶೀರ್ವಾದ ಎಲ್ಲ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತಾ ಆ ತಾಯಿ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇದೇ ರೀತಿ ಇರಲಿ ಅಂತ ನಾನು ಆ ತಾಯಿನ ಬೇಡಿಕೊಳ್ತಾ ಇದ್ದೀನಿ. ಕೋಟಿ ಕೋಟಿ ನಮನ, ಧನ್ಯವಾದಗಳು.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಸುತ್ತಿರುವಂಥ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ. ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಹೊಸಕೋಟೆ ಟು ಕೋಲಾರ ಮಧ್ಯದಲ್ಲಿ ತಾವರೆಕೆರೆ ಎಂದು ಗ್ರಾಮ ಇದೆ. ತಾವರೆಕೆರೆಯಿಂದ ಸಮೀಪ ಒಳಗಡೆ 1 ಕಿಲೋಮೀಟರ್ ಆಗುತ್ತೆ ಶ್ರೀ ಭದ್ರಕಾಳಿ ಶಕ್ತಿಪೀಠ. ನೀವೇನಾದರೂ ಬೆಂಗಳೂರಿಂದ ಬರಬೇಕಾದ್ರೆ ಸಮೀಪ 45 ಕಿಲೋಮೀಟರ್ ಆಗುತ್ತೆ. ಹೊಸಕೋಟೆಯಿಂದ ಆದರೆ 21 ಕಿಲೋಮೀಟರ್ ಆಗುತ್ತೆ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂಥ ಭದ್ರಕಾಳಿ ಸಮೇತವಾಗಿ, ಶ್ರೀಚಕ್ರ ಸಮೇತವಾಗಿ, ಮುಖಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಶಿವಶಕ್ತಿ ಮಿಲನ ಆಗಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಅಮ್ಮನವರ ಶಕ್ತಿ ಮತ್ತು ಶಿವನ ಶಕ್ತಿ ಬಹಳಷ್ಟು ಅದ್ಭುತವಾಗಿರುವಂಥ ಒಂದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ಈ ಕ್ಷೇತ್ರದಲ್ಲಿ ವಿಶೇಷತೆ ಮತ್ತು ಅಮ್ಮನವರ ಒಂದು ಸಂಕಲ್ಪ, ಅಮ್ಮನವರ ಒಂದು ಪವಾಡ ಅಂತ ಹೇಳ್ತಂದ್ರೆ ಒಂದು ದಿನ ಸಾಲಲ್ಲ. ಯಾಕಂದ್ರೆ ಅಮ್ಮನವರಿಗೆ ಅದ್ಭುತವಾದ ಶಕ್ತಿ ಇರುವಂಥದ್ದು. ಸಾಲಿಗ್ರಾಮದಲ್ಲಿ ಮಾಡಿರುವಂಥ ಅಮ್ಮನವರ ಒಂದು ಶಿಲೆ ಮತ್ತೆ ಇಲ್ಲೇ ಸಿಕ್ಕಿರುವಂಥ ಶಿವಲಿಂಗನ ಸಹ ಅಮ್ಮನ ಗರ್ಭದ ಗುಡಿಯಲ್ಲಿ ಅಮ್ಮನ ಮುಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿ ಒಂದೇ ಜಾಗದಲ್ಲಿ ತಂದೆ ತಾಯಿ ನೋಡುವಂಥ ಒಂದು ಒಳ್ಳೆ ಅವಕಾಶ ನಿಮಗೆ. ಯಾಕಂದ್ರೆ ಸಾಮಾನ್ಯವಾಗಿ ಬಲಭಾಗದಲ್ಲಿ ಶಿವನನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ, ಇಲ್ಲಾಂದ್ರೆ ಆ ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಿದ. ಆದರೆ ಈ ಕ್ಷೇತ್ರದಲ್ಲಿ ಆ ಶಿವನ ಮತ್ತೆ ಅಮ್ಮನವರ ಮುಂದೆ ಸ್ಥಾಪನೆ ಮಾಡಿರುವಂಥದ್ದು ವಿಶೇಷ. ಶ್ರೀಚಕ್ರ ಸಮೇತ ಶಿವ ಶಕ್ತಿ ಇರುವಂಥ ಜಾಗದಲ್ಲಿ ಬಹಳಷ್ಟು ಶಕ್ತಿ ಇರುವಂಥದ್ದು ಈ ಕ್ಷೇತ್ರದಲ್ಲಿ. ಈ ಶಕ್ತಿ ಇಲ್ಲಿ ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ ಪವಾಡಗಳಂತಂದಾಗ ಬರುವಂತ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಮಾಡಿ ಅವರು ಏನು ಸಮಸ್ಯೆಯಿಂದ ಕ್ಷೇತ್ರಕ್ಕೆ ಬಂದು ಹರಕೆಯನ್ನ ಸಲ್ಲಿಸುತ್ತಾರೋ ಅದನ್ನು ಅತಿ ಶೀಘ್ರದಲ್ಲಿ ಅತಿ ವೇಗದಲ್ಲಿ ಅಮ್ಮನವರ ಒಂದು ಅನುಗ್ರಹ ಆಗುವಂಥದ್ದು ಖಚಿತ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಏನು ಸಮಸ್ಯೆಯಿಂದ ಕ್ಷೇತ್ರಕ್ಕೆ ಬರ್ತಾರೆ, ಯಾಕಂದ್ರೆ ಸಾಮಾನ್ಯವಾಗಿ ಬರುವವರ ಮನುಷ್ಯನಿಗೆ ಬರುವಂತ ಸಮಸ್ಯೆಗಳೇ ಹುಟ್ಟದಿಂದ ನಾವು ಹೋಗುವವರೆಗೂ ಪ್ರತಿಯೊಂದರಲ್ಲಿ ಸಮಸ್ಯೆ ಬರ್ತದೆ. ವ್ಯವಹಾರದಲ್ಲಿ ಸಮಸ್ಯೆ, ಆ ಮನೆಯಲ್ಲಿ ಸಮಸ್ಯೆ, ದಾಂಪತ್ಯದಲ್ಲಿ ಸಮಸ್ಯೆ, ಹಣಕಾಸುಗಳಲ್ಲಿ ಸಮಸ್ಯೆ, ಮತ್ತೆ ಶತ್ರುಗಳ ಬಾಧೆ, ಮತ್ತೆ ಮದುವೆ ವಿಚಾರ, ಮಕ್ಕಳ ವಿಚಾರ, ಮಾಟ ಮಂತ್ರಗಳು, ಈ ತರ ಹಲವಾರು ಸಮಸ್ಯೆಗಳು ಬರಲೇ ಬರ್ತದೆ ಮನುಷ್ಯನ ಜೀವನದಲ್ಲಿ. ಆ ಸಮಸ್ಯೆಗಳಿಗೆ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಏನು ಹರಕೆ ಇರ್ತದೆ ಅದನ್ನು ಸಲ್ಲಿಸಿ 5 ವಾರ ಅಮ್ಮನವರಿಗೆ ಸೇವೆ ಮಾಡಿದ್ರೆ ಖಚಿತವಾಗಿ ನೀವನ್ನ ಅದು ಖಚಿತವಾಗಿ ನಿಮಗೆ ಫಲ ಕೊಡುವಂಥದ್ದು ಬಹಳಷ್ಟು ವಿಶೇಷ ಕ್ಷೇತ್ರದಲ್ಲಿ. ಹಾಗಾಗಿ ಅಮ್ಮನವರ ಒಂದು ವಿಶೇಷವಾಗಿ ಒಂದು ಇರುವಂತ ಶಿಲೆ ಅಮ್ಮನವರು, ಒಂದು ಸಾಲಿಗ್ರಾಮದ ಮೂರ್ತಿ ಅಮ್ಮನವರು, 18 ಕೈ ಉಳ್ಳುವಂಥವಳು ಭದ್ರಕಾಳಿ. ಸಾಮಾನ್ಯವಾಗಿ ನೋಡ್ಬೇಕಾದ್ರೆ ನೀವು ನಾಲ್ಗೆ ಚಾಚಿರ್ತಾಳೆ, ಕೋರೆ ಇರುವಂಥದ್ದು, ಉಗ್ರವಾಗಿ ರೂಪ ಇರುವಂಥದ್ದು. ಆದರೆ ಈ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿಯ ಕಳೆಯಾಗಿ ಕೂತಿರುವಂಥದ್ದು, ಬರುವವರವರೆಗೆ ಅವರ ಪ್ರಸಾದವಾಗಿ ನೀಡಿ ವರವಾಗಿ ಕೊಡುವಂತವಳೆ ಭದ್ರಕಾಳಿ ಮತ್ತೆ ಶಿವ. ಏನು ಸಮಸ್ಯೆಯಿಂದ ಕ್ಷೇತ್ರಕ್ಕೆ ಬಂದು ಕಣ್ಣೀರು ಹಾಕ್ತಾರೋ ಅವರ ಕಣ್ಣೀರು ಒರೆಸುವಂತ ಕೆಲಸ ತಾಯಿ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಈಗಿನ ಕಾಲದಲ್ಲಿ ತುಂಬಾ ಜನ ಏನ್ ಮಾಡ್ತಾರೆ, ವಾಮಾಚಾರ ಮಾಡೋದು, ಮನೆಯಲ್ಲಿ ಗಂಡ ಹೆಂಡತಿಗೆ ತಂದಿಕ್ಕಂಥದ್ದು, ಮತ್ತೆ ಮಕ್ಕಳಿಗೆ ತಂದಿಕ್ಕುವಂಥದ್ದು, ಈ ಥರ ಹಲವಾರು ಸಮಸ್ಯೆಗಳನ್ನ ಈ ಕ್ಷೇತ್ರಕ್ಕೆ ಬಂದು ಸಂಕಲ್ಪ ಮಾಡಿ ಹರಕೆಯನ್ನು ಕಟ್ಟಿ ಹೋದಾಗ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಿ ಆ ತಾಯಿ ಅವರ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ದಯಪಾಲಿಸುವಂಥದ್ದು ಈ ಕ್ಷೇತ್ರದಲ್ಲಿ ಒಂದು ಶಕ್ತಿ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಆ ಶಿವನು ತಥಾಸ್ತು ಅಂದಾಗ ದೇವಿ ಮೇಲೆ ಕೂತಿರುವಂತವಳು ಅವಳು ತಥಾಸ್ತು ಅಂತಾಳೆ. ಹಾಗಾಗಿ ಅತಿ ಶೀಘ್ರ ವೇಗದಲ್ಲಿ ಇಲ್ಲಿ ಕೆಲಸ ಆಗುವಂಥದ್ದು ಬಹಳಷ್ಟು ವಿಶೇಷ. ಬಂದು ಅಮ್ಮನವರ ಒಂದು ವಿಶೇಷವಾದ ಒಂದು ಸಾಲಿಗ್ರಾಮ ಅಭಿಷೇಕ ಮಾಡಿದಂಥ ತೀರ್ಥ ಮಂಗಳ ದ್ರವ್ಯ ಸ್ನಾನ ಅಂತ ಮಾಡಿಸುವಂಥದ್ದು ವಿಶೇಷವಾಗಿರುತ್ತೆ. ಎಂಥದ್ದೇ ಸಮಸ್ಯೆ ಇರಲಿ ನಿಮಗೆ, ಏನೇ ಸಮಸ್ಯೆ ಇರಲಿ ಸಹ ಮಂಗಳ ದ್ರವ್ಯ 3 ವಾರದಲ್ಲಿ ಸ್ನಾನ ಮಾಡಿದಾಗ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಿ ನಮಗಿರುವಂಥ ರಾಹು ಕೇತು ದೃಷ್ಟಿದೋಷ ಆಗಿರ್ಬೋದು, ನವಗ್ರಹ ದೋಷ ಆಗಿರ್ಬೋದು, ಇಲ್ಲ ಸರ್ಪದೋಷಗಳಾಗಿರ್ಬೋದು, ಏನೇ ಸಮಸ್ಯೆ ಇದ್ರೂ ಸಹ ಆ ಮಂಗಳ ದ್ರವ್ಯದಲ್ಲಿ ಸ್ನಾನ ಮಾಡಿಸಿದಾಗ ಸಂಪೂರ್ಣವಾಗಿ ಪರಿಹಾರ ಆಗ್ತದೆ. ವಾಮಾಚಾರ ಆಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು, ನಿದ್ರೇತ ಆಗಿರ್ಬೋದು, ಮತ್ತೆ ಆ ವ್ಯವಹಾರದಲ್ಲಿ ತೊಂದರೆ ಆಗಿರ್ಬೋದು, ಹಲವಾರು ಸಮಸ್ಯೆಗಳಿಗೆ ಆ ಸಾಲಿಗ್ರಾಮ ತೀರ್ಥ ಮತ್ತೆ ಆ ಪಾದರಸದ ಲಿಂಗದ ಅಭಿಷೇಕ ಮಾಡಿದಂಥ ತೀರ್ಥವನ್ನ ಮಂಗಳ ದ್ರವ್ಯದಲ್ಲಿ ಉಪಯೋಗಿಸುತ್ತವಂಥದ್ದು ವಿಶೇಷ. ಹಾಗಾಗಿ ಬಂದು ಕ್ಷೇತ್ರದಲ್ಲಿ ಅಮ್ಮನವರ ಸೇವೆ ಮಾಡಿ 5 ವಾರ ಖಚಿತವಾಗಿ ನಿಮಗೆ ಅನುಕೂಲ ಆಗುವಂಥದ್ದು ಬಹಳಷ್ಟು ವಿಶೇಷ. ಬಂದು ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಬೇಕಂತೇಳಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸರ್ವೇ ಜನ ಸುಖಿನೋ ಭವಂತು.